ಅಂತ ಹೇಳಿ ಸರ್ ಇಲ್ಲಿ ಎಂತ ಮಾಲ್ಲಿ ಬಲ್ಲೆ ಕಾಡೆಲ್ಲ ಬಂದು ಹೋಗ್ಲಿಕ್ಕಾಗಲ್ಲ ವಿಕಲ್ಗೆ ಒಂದು ಒಂದು ವೆಹಿಕಲ್ ಮುಂದ್ಗಡೆಯಿಂದ ಬಂದ್ರು ಕಾಣ್ತಾ ಇಲ್ಲ ಎಷ್ಟು ಟೈಮಿಂದ ಇದೇ ತರ ಇದೆ ಅದ್ರ ಮೇಲೆ ಒಂದು ಗುಂಡಿಗಳು ಇಲ್ಲಿ ಮೊನ್ನೆ ಮೊನ್ನೆಯಿಂದ ಈಚೆಗೆ ಕಮ್ಮಿ ಅಂದ್ರೆ ಒಂದು ಮೂರು ಜನ ಸ್ಕೂಟಿಯವರು ಬಿದ್ದರು ಅದ್ರ ಮೇಲೆ ಇಲ್ಲಿ ರೋಡಲ್ಲಿ ಒಂದು ಚೂರು ಕಾಣ್ತಾ ಇಲ್ಲ ಒಂದು ಗೆಡ್ಡೆ ಗಂಟೆ ಕಡಿಯೋರೇ ಇಲ್ಲ ಗತಿ ಇಲ್ದಂಗೆ ಆಗ್ಬಿಟ್ಟಿದೆ ಆಯ್ತಾ ಈ ತರ ಆದ್ರೆ ನಾವು ವೆಹಿಕಲ್ ಓಡಿಸಲಿಕ್ಕೆ ಬರೋಕ್ಕೆ ತುಂಬಾ ಕಷ್ಟ ಇದೆ ಈಗ ಈ ಟ ಏನು ತಿರುವಿನಲ್ಲಿ ನಿರಂತರವಾಗಿ ಅಪಘಾತ ಸಂಭವಿಸಿದೆ ಮೊನ್ನೆಯಿಂದ ನಾನು ನೋಡಿದ ಹಾಗೆ ನಮ್ಮ ಹುಡುಗ ಒಬ್ಬ ಬಿದ್ದ ಬೈಕಲ್ಲಿ ಅದ್ರ ಮೇಲೆ ಮೊನ್ನೆ ಒಂದು ಉರ್ಮನೆ ಒಂದು ಹುಡುಗ ಬಿದ್ದು ಸುಮಾರು ತುಂಬ ಬೆಟ್ಟಾಗಿದೆ ಒಂದು ಗಾಡಿ ಏನು ಏನಂದ್ರೆ ಇಲ್ಲಿ ಯಾರು ಕಂಪ್ಲೇಂಟ್ ಮಾಡ್ತಾ ಇಲ್ಲ ಕಾಂಪ್ಲೇಂಟ್ ಮಾಡಿಕೊಂಡು ಹೋಗ್ತಿದ್ದೇನೆ ಆದ್ರೆ ಅಕಸ್ಮಾತ್ ಯಾರಾದ್ರೂ ಸಬ್ಬಗಿತ್ ಹೋದರೆ ಯಾರು ಕೇಳೋರು ಇದ್ದಾರೆ ನಮ್ಮನ್ನು ಇದ್ರ ಬಗ್ಗೆ ಏನು ಹೇಳ್ತೀರಾ ನೀವು ಹೇಳಿ ಸರ್ ಈಗ ಈಗ ತಿರುವಿನಲ್ಲಿ ಇರುವಂಥ ಗಿಡ ಗಂಟೆಗಳು ಹೆಚ್ಚಾದ ಕಾರಣ ಬರುವಂಥ ಗಾಡಿಗಳು ಮುಂದೆ ಮುಂದೆ ಗಾಡಿಗಳು ಕಾಣದೇ ಇರೋದ್ರಿಂದ ಈ ಸಮಸ್ಯೆ ಈಡಾಗ್ತಾ ಇದೆ ಅಂತ ಸ್ಥಳೀಯರು ಹೇಳ್ತಿರೋಣ ನೋಡಿ ಸರ್ ನಾವು ದಿವಸಕ್ಕೆ ಕಮ್ಮಿ ಆದರೂ ಒಂದು ನಾಲ್ಕೈದು ಸರಿ ರೋಡಲ್ಲಿ ಓಡಾಡ್ತೀವಿ ಗಾಡಿ ಬಾಡಿಗೆ ಗಾಡಿಗಳು ಆಟೋಗಳು ಎಲ್ಲ ಓಡಾಡ್ತವೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಯಾರಾದ್ರೂ ಸತ್ತೋದ್ರೆ ಯಾರು ಜವಾಬ್ದಾರಿ ಇದಕ್ಕೆ ಏನಾದ್ರು ಒಂದು ಪರಿಹಾರ ಕಂಡು ಇಟ್ಕೊಳ್ಳಿ ಇಲ್ಲಾರು ಏನು ಯಾರು ಸತ್ತು ಇಲ್ಲಿ ಇದ್ದವರೆಲ್ಲ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ ಸದಾ ನಿಮ್ಮ ಜೊತೆ